ನಮಸ್ಕಾರ ವೀಕ್ಷಕರೇ, BG plus PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗೇರಿ. ಕುಷ್ಟಗಿ ಪಟ್ಟಣದ ಹೊರವಲಯದಲ್ಲಿರುವ ಬಿಜೆಪಿ ಅಂಜನಾದ್ರಿ ಕಾರ್ಯಾಲಯದಲ್ಲಿ ಇಂದು ಮಂಗಳವಾರ ಕುಷ್ಟಗಿ ಬಿಜೆಪಿ ಮಂಡಲ ಹಾಗೂ ಕೊಪ್ಪಳ ಜಿಲ್ಲಾ ಯುವ ಮೋರ್ಚಾ ವತಿಯಿಂದ ಯುವ ಮೋರ್ಚಾದ ಕಾರ್ಯಕರ್ತರ ಸದಸ್ಯತಾ ಅಭಿಯಾನ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಬಿಜೆಪಿ ಯುವ ಮೋರ್ಚಾ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸಂದೀಪ್ ರವಿ ಅವರು ಮಾತನಾಡಿ, ಯುವ ಮೋರ್ಚಾದ ಕಾರ್ಯಕರ್ತರು ಬರುವ ಸವಾಲುಗಳನ್ನು ಎದುರಿಸಲು ಸದಾ ಸಿದ್ಧರಾಗಿರಬೇಕು. ಸಂಘಟಿತರಾಗಿ ಅತಿ ಹೆಚ್ಚು ಯುವಕರು ಸಿಗುವಂತಹ ಸ್ಥಳಗಳಿಗೆ ಭೇಟಿ ನೀಡಿ ಹೊಸ ಸದಸ್ಯತ್ವ ನೋಂದಣಿಗೆ ಮುಂದಾಗಬೇಕು ಎಂದರು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಇತರೆ ಸರ್ಕಾರಿ, ಸರ್ಕಾರೇತರ ವಸತಿ ನಿಲಯಗಳು ಸೇರಿದಂತೆ ಕಾಲೇಜುಗಳು, ಎನ್ಸಿಸಿ, ಎನ್ಎಸ್ಎಸ್ ವಿದ್ಯಾರ್ಥಿಗಳು ಮತ್ತು ಜನನಿಬಿಡ ಸ್ಥಳಗಳಿಗೆ, ಮಹಲ್ಗಳಿಗೆ ಭೇಟಿ ನೀಡಿ ಹೆಚ್ಚು ಹೆಚ್ಚು ಯುವಕರನ್ನು ಹೊಸ ಸದಸ್ಯತ್ವ ಮಾಡಿಸಬೇಕು. ನ್ಯಾಯವಾದಿಗಳ ಸಂಘದ ಸದಸ್ಯರ ಬಳಿ ಹಲವಾರು ಯೂನಿಯನ್ಗಳನ್ನು ಭೇಟಿ ಮಾಡಿ ಬಿಜೆಪಿ ಸದಸ್ಯತ್ವ ಮಾಡಿಸಬೇಕು. ನಗರ ಸೇರಿ ಗ್ರಾಮೀಣ ಪ್ರದೇಶಗಳ ಪ್ರತಿ ಮನೆ ಮನೆಗೂ ಭೇಟಿ ನೀಡಿ ಕುಟುಂಬ ಸದಸ್ಯರಲ್ಲಿ ಕಾಂಗ್ರೆಸ್ ಪಕ್ಷದ ದುರಾಡಳಿತ, ಜನವಿರೋಧಿ ನೀತಿಗಳ ಬಗ್ಗೆ ಅರಿವು ಮೂಡಿಸಬೇಕು. ಬಿಜೆಪಿ ಕೇಂದ್ರ ಸರ್ಕಾರದ ಅಭಿವೃದ್ಧಿ ಕಾರ್ಯಗಳನ್ನು ಮನದಟ್ಟು ಮಾಡಿ ಭಾರತೀಯ ಜನತಾ ಪಕ್ಷದ ಸದಸ್ಯತ್ವ ನೋಂದಾಯಿಸುವ ಮೂಲಕ ಬಿಜೆಪಿ ಸದಸ್ಯತ್ವ ಅಭಿಯಾನ ಯಶಸ್ವಿಗೆ ಕೈ ಜೋಡಿಸಬೇಕು ಎಂದು ಕರೆ ನೀಡಿದರು.
ಒಟ್ಟಾರೆ ಕೊಪ್ಪಳ ಜಿಲ್ಲೆಯಲ್ಲಿ ಮಾಡ್ಬೋದಾ ಅಂತ ಹೇಳಿ ಯಾರು ಯೋಚನೆ ಮಾಡ್ಬೇಕು ಅಂದ್ರೆ ಬೇರೆ ಯಾರು ಯೋಚನೆ ಮಾಡೋದಲ್ಲ, ಯುವ ಮೋರ್ಚಾದ ಕಾರ್ಯಕರ್ತರು ಯೋಚನೆ ಮಾಡ್ಬೇಕು, ನೀವುಗಳು ಯೋಚನೆ ಮಾಡ್ಬೇಕು. ಪ್ರತಿಯೊಂದು ಕಾಲೇಜಿನ ಮುಂದೆ ನಾವು ಕ್ಯಾಂಪ್ಗಳನ್ನ ಹಾಕ್ತೀವಿ ಅಂತ ಹೇಳಿ ತಾವೆಲ್ಲರೂ ಈ ಒಂದು ಪ್ರಯತ್ನದಲ್ಲಿ ಪಾಲ್ಗೊಂಡಾಗ ಮಾತ್ರ ಈ ಒಂದು ಯುವ ಮೋರ್ಚಾ ವತಿಯಿಂದ ನಡೆಯುವಂತಹ ಸದಸ್ಯತಾ ಅಭಿಯಾನ ಯಶಸ್ವಿ ಆಗುತ್ತೆ. ನಾವು ಸಂಘಟಿತರಾಗಿರಬೇಕು ಅನ್ನೋದಕ್ಕೆ ಇವತ್ತು ಅನೇಕ ಸವಾಲುಗಳು ನಮ್ಮ ಮುಂದೆ ಇದೆ. ಆ ಸವಾಲುಗಳಿಗೆ ಉತ್ತರ ಯಾವಾಗ ನಾವು ಕೊಡ್ಬೋದು ಅಂತಂದ್ರೆ ನಾವು ಸಂಘಟಿತರಾಗಿದ್ದಾಗ ನಾವು ಅದಕ್ಕೆ ಉತ್ತರ ಕೊಡ್ಬೋದು. ಇವತ್ತು ಕಾಂಗ್ರೆಸ್ ಸರ್ಕಾರದ ವೈಫಲ್ಯಗಳನ್ನ ನಾವೆಲ್ಲರೂ ಗಮನಿಸ್ತಾ ಇದ್ದೇವೆ. ಆ ಕಾಂಗ್ರೆಸ್ ಸರ್ಕಾರದ ವೈಫಲ್ಯಗಳನ್ನ ನಾವು ಮನೆ ಮನೆಗೆ ಮುಟ್ಸುವಂತ ರೀತಿ ಯಾವಾಗ ಆಗತ್ತೆ ಅಂದ್ರೆ ನಾವು ಈ ಸದಸ್ಯತಾ ಅಭಿಯಾನದ ಮುಖಾಂತರ ಮನೆ ಮನೆಗಳಿಗೆ ಮುಟ್ಟಿದಾಗ ಕಾಂಗ್ರೆಸ್ ಸರ್ಕಾರದ ವೈಫಲ್ಯವನ್ನ ನಾವು ಅದನ್ನ ನಾವು ಜನರಿಗೆ ಮುಟ್ಸುವಂತ ಕೆಲಸವನ್ನ ನಾವು ಮಾಡೋ ಮಾಡ್ಬೋದಾಗಿ ಮಾಡ್ಬೋದಾಗಿದೆ.
ಯಾವಾಗ ನಾವು ಮನೆ ಮನೆಗಳಿಗೆ ತಲುಪೋದಿಲ್ಲ, ಅಲ್ಲಿ ತನಕ ನಮ್ಮ ಸದಸ್ಯತ್ವದ ನಂಬರ್ಗಳು ಏರೋದಿಲ್ಲ. ಇವತ್ತು ಬೆಂಗಳೂರಿನ ಯಲಹಂಕ ಇಡೀ ದೇಶದಲ್ಲೇ ಮೊದಲನೇ ಸ್ಥಾನದಲ್ಲಿದೆ ಸದಸ್ಯತ್ವದ ನೋಂದಣಿ.
ಬಿಜೆಪಿ ಯುವ ಮೋರ್ಚಾದ ತಾಲೂಕಾಧ್ಯಕ್ಷ ಉಮೇಶ್ ಯಾದವ್ ಮಾತನಾಡಿ, ಈ ಬಾರಿ ಜಮ್ಮು ಕಾಶ್ಮೀರದಲ್ಲಿ ಬಿಜೆಪಿ ಇಪ್ಪತ್ತೊಂಬತ್ತು ಸ್ಥಾನ ಗೆದ್ದುಕೊಂಡಿದ್ದು ಹೆಮ್ಮೆಯ ವಿಷಯ. ಈ ಹಿನ್ನೆಲೆ ಕಾರ್ಯಕರ್ತರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಿದರು. ಜೊತೆಗೆ ತಮ್ಮನ್ನು ಮಗದೊಮ್ಮೆ ಯುವ ಮೋರ್ಚಾದ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಿದ್ದಕ್ಕೆ ಕಾರ್ಯಕರ್ತರಿಗೆ ಅಭಿನಂದಿಸಿದರು. ಕಳೆದ ಆರು ವರ್ಷಗಳ ಹಿಂದೆ ಯಾವುದೇ ಪ್ರಚಾರವಿಲ್ಲದೆ ಬಿಜೆಪಿಗೆ ಸುಮಾರು ಹದಿನೆಂಟು ಕೋಟಿ ಜನ ಸದಸ್ಯತ್ವ ಪಡೆದುಕೊಂಡಿದ್ದರು. ಈ ಬಾರಿ ಎಲ್ಲ ರಾಜ್ಯಗಳಲ್ಲೂ ಸದಸ್ಯತಾ ಅಭಿಯಾನ ಹಮ್ಮಿಕೊಂಡು ಹಲವಾರು ಕಾರ್ಯಕ್ರಮಗಳ ನಡೆಸುತ್ತಿದ್ದೇವೆ. ಹಾಗಾಗಿ ಅತಿ ಹೆಚ್ಚು ಸದಸ್ಯತ್ವ ಪಡೆಯುವ ಮೂಲಕ ಬಿಜೆಪಿ ಇಡೀ ಜಗತ್ತಿನಲ್ಲಿ ಮತ್ತೊಮ್ಮೆ ಅತಿದೊಡ್ಡ ರಾಜಕೀಯ ಪಕ್ಷವಾಗಿ ಹೊರಹೊಮ್ಮಲಿದೆ. ಆದರೆ ರಾಜ್ಯದ ನಾಯಕರು ನೀಡಿರುವ ಟಾಸ್ಕನ್ನು ಯುವ ಮೋರ್ಚಾ ಕಾರ್ಯಕರ್ತರು ಜಿಲ್ಲೆಗೆ ತಾಲೂಕಿನಿಂದ ಅತಿ ಹೆಚ್ಚು ಸದಸ್ಯತ್ವ ನೋಂದಣಿ ಮಾಡಿಸಲು ಶ್ರಮಿಸಬೇಕು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ಕೆ ಮಹೇಶ್, ಬಿಜೆಪಿ ತಾಲೂಕಾ ಅಧ್ಯಕ್ಷ ಮಹಾಂತೇಶ್ ಬಾದಾಮಿ, ಕೊಪ್ಪಳ ಜಿಲ್ಲಾ ಬಿಜೆಪಿ ಯುವ ಮೋರ್ಚಾ ಪ್ರಮುಖರಾದ ಮೌನೇಶ್ ದಡೇಸುಗೂರ್, ನಬಿಸಾಬ್ ಕುಷ್ಟಗಿ, ಶೈಲಜಾ ಬಾಗ್ಲಿ ಸೇರಿದಂತೆ ಯುವ ಮೋರ್ಚಾದ ಪದಾಧಿಕಾರಿಗಳು, ಕಾರ್ಯಕರ್ತರು ಪಾಲ್ಗೊಂಡಿದ್ದರು.
ಆ ಫಲಿತಾಂಶದಲ್ಲಿ ಸತತವಾಗಿ ಮೂರನೇ ಬಾರಿಗೆ ಸ್ಪಷ್ಟ ಬಹುಮತದೊಂದಿಗೆ ರಾಜ್ಯದ ಚುಕ್ಕಾಣಿಯನ್ನ ಹಿಡಿತಿರ್ತಕ್ಕಂಥ ಹರಿಯಾಣ ಬಿಜೆಪಿ ಸರ್ಕಾರಕ್ಕೆ ನಾನು ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಮತ್ತೊಂದು ಕಡೆ ಬಿಜೆಪಿ ಪಾಲಿನ ಮರುಭೂಮಿ ಆಗಿದ್ದಂಥ ಜಮ್ಮು ಕಾಶ್ಮೀರದಲ್ಲೂ ಕೂಡ ಕಳೆದ ಎಲ್ಲಾ ಚುನಾವಣೆಗಿಂತಲೂ ಅತಿ ಹೆಚ್ಚು ಪರ್ಸೆಂಟ್ ಮತದಾನ ಭಾರತೀಯ ಜನತಾ ಪಾರ್ಟಿ ಕಡೆಗೆ ಬಂದಿದ್ದು ಕೂಡ ಒಂದು ಸ್ವಾಗತಾರ್ಹ. ಮತ್ತು ಅಲ್ಲಿಯೂ ಕೂಡ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಕ್ಷೇತ್ರಗಳಲ್ಲಿ ನಮ್ಮ ಅಭ್ಯರ್ಥಿಗಳು ಜಯವನ್ನು ಗಳಿಸಿದ್ದಾರೆ. ಅವರಿಗೂ ಕೂಡ ಭಾರತೀಯ ಜನತಾ ಪಕ್ಷದ ಸರ್ವ ಕಾರ್ಯಕರ್ತರ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ಈಗ ಕಳೆದ ಒಂದು ಹತ್ತು ವರ್ಷಗಳಿಂದ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ ಅಮೃತ ಕಾಲ ಅಂದ್ರೆ ಬಹುಶಃ ತಪ್ಪಾಗ್ಲಾರ್ದು. ಯಾಕಂದ್ರೆ ನಮ್ಮ ಹಿಂದಿನ ತಲೆಮಾರು ಅನುಭವಿಸಿರ್ತಕ್ಕಂಥಷ್ಟು ಕಷ್ಟಗಳನ್ನ ನಾವು ನೋಡಿಲ್ಲ. ನಮ್ಮ ನಮ್ಮ ಒಂದು ಕಾಲಾವಧಿಯಲ್ಲಿ ನರೇಂದ್ರ ಮೋದಿ ಅಂತ ಧೀಮಂತ ನಾಯಕನ ನೇತೃತ್ವದಲ್ಲಿ ನಾವು ಚುನಾವಣೆಗಳನ್ನ ಎದುರಿಸ್ತಾ ಇದ್ದೇವೆ. ಹಾಗಾಗಿ ನಮಗೆ ಯಾವುದೇ ರಾಜ್ಯದಲ್ಲಿ ಹೋದ್ರೂ ಕೂಡ ಎಂತ ಕಷ್ಟಕರ ಪರಿಸ್ಥಿತಿ ಇರ್ತಕ್ಕಂಥ ರಾಜ್ಯ ಆಗಿರ್ತಕ್ಕಂಥ ಜಮ್ಮು ಕಾಶ್ಮೀರದಲ್ಲೂ ಕೂಡ ನಾವು ಇವತ್ತು ಇಪ್ಪತ್ತೈದರಿಂದ ಮೂವತ್ತು ಸೀಟ್ಗಳನ್ನ ಪಡೆದುಕೊಂಡಿದ್ದೀವಿ ಅಂದ್ರೆ ಅದು ಬಹಳ ಹೆಮ್ಮೆಯ ವಿಷಯ. ಹೀಗಾಗಿ ಕಳೆದ ಆರು ವರ್ಷಗಳ ಹಿಂದೆ ಇಷ್ಟೊಂದು ಪ್ರಚಾರವನ್ನ ಪಡೆದುಕೊಳ್ಳದೆ ಸ್ವಯಂ ಪ್ರೇರಿತರಾಗಿಯೇ ಸುಮಾರು ಹದಿನೆಂಟು ಕೋಟಿ ಭಾರತೀಯ ಜನತಾ ಪಕ್ಷಕ್ಕೆ ಸದಸ್ಯತ್ವವನ್ನ ಸ್ವಯಂ ಪ್ರೇರಿತರಾಗಿ ಅವರೇ ಪಡೆದುಕೊಂಡಿದ್ರು.
ಹಾಂ ಹೇಳಿ.
ಈ ಬಾರಿ ನಾವು ಹಲವಾರು ರಾಜ್ಯಗಳಲ್ಲಿ ಈ ಕಾರ್ಯಕ್ರಮವನ್ನ, ಅಭಿಯಾನಗಳನ್ನ ಮಾಡೋದ್ರ ಮುಖಾಂತರವಾಗಿ ನಗರ ಪ್ರದೇಶ ಮತ್ತು ಬಸ್ ಸ್ಟ್ಯಾಂಡ್ ಆಗಿರ್ಬೋದು, ಪ್ರಮುಖ ಬೀದಿಗಳಲ್ಲಿ ಪ್ರಚಾರವನ್ನ ನೀಡಿದ್ದೇವೆ.
ಡಿ ಸಿ ಅವ್ರು ಬಂದಾರ. ಯಾಕೆ ಬಂದು ಏನು ಜನರ ಸಮಸ್ಯೆ ಏನಂತ ಹಾಂ, ಡಿ ಸಿ ಬಂದಾರ.
ಹಾಗಾಗಿ ಇಡೀ ಜಗತ್ತಿನಲ್ಲೇ ಮತ್ತೊಂದು ಸಾರಿ ಅತಿ ದೊಡ್ಡ ರಾಜಕೀಯ ಪಕ್ಷವಾಗಿ ಹೊರಹೊಮ್ಮುವುದರಲ್ಲಿ ಯಾವುದೇ ಅನುಮಾನ ಇಲ್ಲ.
ಅಲ್ಲ, ಮತ್ತೆ ಹೂ ಅದಕ್ಕೆ ಏನು ಕೊಟ್ಟಿಲ್ಲ ಅಂತೇಳಿ ಲಿಸ್ಟ್.
ಆದ್ರೆ ನಮಗೆ ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾಕ್ಕೆ ಒಂದು ಟಾಸ್ಕ್ ಅನ್ನ ನಮ್ಮ ರಾಜ್ಯ ಪ್ರಧಾನ ಕ- ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಅಡವಿ ಸ್ವಾಮಿ ಅಜ್ಜನವರು ನೀಡಿದಾರೆ.
ಆಯ್ತು, ಯಾಕೆ?
ಆ ಟಾಸ್ಕ್ ಅನ್ನ ಈ ವೇದಿಕೆ ಮುಖಾಂತರವಾಗಿ ನಾವು ಖಂಡಿತವಾಗಿ ಸ್ವೀಕರಿಸುತ್ತಾ, ಈ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಸದಸ್ಯರನ್ನ ಕುಷ್ಟಗಿ ತಾಲೂಕಿನಿಂದ ನೀಡುವಂತ ಖಂಡಿತವಾಗಿ ಹಂಡ್ರೆಡ್ ಪರ್ಸೆಂಟ್ ಪ್ರಯತ್ನವನ್ನ ಮಾಡಿ ನಾವು ಅದರಲ್ಲಿ ಯಶಸ್ವಿಗೊಳ್ತೇವೆ ಅಂತೇಳಿ ಈ ವೇದಿಕೆ ಮುಖಾಂತರವಾಗಿ ಅವರಿಗೆ ಭರವಸೆಯನ್ನ ನೀಡುತ್ತಾ, ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ಹೀಗಾಗಿ ಹಲವಾರು ಜನರು ಎರಡನೇ ಅವಧಿಗೆ ಯುವ ಮೋರ್ಚಾ ಅಧ್ಯಕ್ಷನನ್ನಾಗಿ ನನ್ನನ್ನು ಆಯ್ಕೆ ಮಾಡಿದ ತಕ್ಷಣ ಸುಮಾರು ಜನ ಮೆಸೇಜ್ ಅನ್ನ ಮಾಡಿದ್ದಾರೆ, ನಮ್ಗೆ ಯುವ ಮೋರ್ಚಾದಲ್ಲಿ ಸ್ಥಾನವನ್ನ ನೀಡ್ರಿ ಅಂತೇಳಿ. ಅವರೆಲ್ರಿಗೂ ಈ ವೇದಿಕೆ ಮುಖಾಂತರವಾಗಿ ಒಂದು ಕಿವಿ ಮಾತನ್ನ ಹೇಳಿಕ್ಕೆ ಇಷ್ಟಪಡ್ತೇನೆ.